ಮೊದಲ ಪ್ರಶ್ನೆಯಲ್ಲಿ ಬಂದಿದ್ದು, ಏನಕ್ಕೆ ಚೇಂಬರ್ಲಿ ಪ್ರೆಸ್ ಮೀಟ್ ಮಾಡ್ತಿದ್ದೀರಾ ಅನ್ನೋದು. ಒಂದು ಸಿನಿಮಾ ನಿರ್ಮಾಪಕರಿಗೆ ಸಂಬಂಧ ಇಲ್ಲದೆ, ನಾನು ತೆಲುಗುಲಿ ಒಂದು ಸಿನಿಮಾ ಮಾಡಿದ್ದೆ, ಗುರ್ತುದ್ದ ಸೀತಾಕಾಲ ಅಂತ. ಆ ಡಿಸ್ಟ್ರಿಬ್ಯೂಟರ್ಗೂ ನನಗೂ ಕಾನ್ಫ್ಲಿಕ್ಟ್ ಆಗಿದೆ. ಅವರು ನಾನು ಪ್ರೊಡ್ಯೂಸರ್ ಅಂತ ತಿಳ್ಕೊಂಡು, ಅದು ಬಿಗಿನಿಂಗಲ್ಲಿ ಒಂದು ಕಡೆ ನಾಗಶೇಖರ್ ಮೂವೀಸ್ ಅಂತ ಒಂದು ಟ್ರೈಲರ್ ಇತ್ತು. ಅದನ್ನು ವಿಟ್ನೆಸ್ ಮಾಡಿಟ್ಕೊಂಡು ನಾಗಶೇಖರ್ ಇದು ಒನ್ ಆಫ್ the producer ಅಂತ ಅಂದ್ಬಿಟ್ಟು ಸ್ಟೇ ತಂದರು. ಆ್ಯಕ್ಚುಲಿ ನಿರ್ಮಾಪಕರು ಅವ್ರಿಗೂ ಸಂಬಂಧವೇ ಇಲ್ಲ, ಅವ್ರು ಯಾರು ಅಂತ ಗೊತ್ತೂ ಇಲ್ಲ ಅವರಿಗೆ. ಸೊ ಈ ಥರದ ಒಂದು ಸಮಸ್ಯೆ ಆದಾಗ ನಾವು ಮ್ಯಾಕ್ಸಿಮಮ್ ಪಬ್ಲಿಸಿಟಿ ಮಾಡಿ ಜನವರಿ ಟೆಂತ್ ರಿಲೀಸ್ ಮಾಡೋಕ್ಕೆ ಪ್ಲ್ಯಾನ್ ಮಾಡಿದ್ವಿ. ಅದೇನಾಯಿತು, ಇಪ್ಪತ್ತೊಂದು ನಿಮಿಷ ಸಿ ಜಿ ಪೋರ್ಷನ್ಸ್ ಇತ್ತು. ಅದನ್ನು ನಾನು ಏಯ್ತ್ ಆ್ಯಡ್ ಮಾಡಿ eighth night Q B F transfer ಕಳಿಸ್ಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡು ಕೂತ್ಕೊಂಡ್ವಿ. ಸೆವೆಂತ್ ಸ್ಟೇ ಬಂದ್ಬಿಡ್ತು. ಲ್ಯಾಬ್ ಅವ್ರು ಕೊಡಲಿಲ್ಲ, ಸರ್ ಸ್ಟೇ ವೆಕೆಟ್ ಆಗೋದು ಬರಲ್ಲ ಅಂತ. And that twenty one minutes ಏನಿತ್ತಲ್ಲ, ಅದೇ ಹೃದಯ ಸ್ಪರ್ಶಿ ಭಾಗ ಸಿನಿಮಾಗೆ, ಹಾರ್ಟ್ ಆಫ್ the movie. ಆ ಹಾರ್ಟನ್ನೇ ಕಿತ್ತು ನಾವು ಈ ಒಂದು ಸ್ಟೇಯಿಂದ ಸಿನಿಮಾ ರಿಲೀಸ್ ಮಾಡಬೇಕಾಗಿ ಬಂತು. ನಿರ್ಮಾಪಕರಿಗೆ ಗೊತ್ತಿತ್ತು, ಇಲ್ಲ ಮಾಡಿಬಿಡೋಣ, ರೀ ರಿಲೀಸ್ ಆದರೂ ಮಾಡೋಣ. ಸೊ ಈ ರೀ ರಿಲೀಸನ್ನು ಮಾಡೋಣ ಅಂತ ಬಂದಾಗ ಇಪ್ಪತ್ತೊಂದು ನಿಮಿಷ ಆ್ಯಡ್ ಮಾಡಿ ಕೆಲವು ನಿರ್ದೇಶಕರು ತೋರಿಸಿದ್ರು.
Sir camera.
S Mahender ಅವರು ಸಿನಿಮಾ ನೋಡಿ, ಇಲ್ಲ ನಿಜವಾಗ್ಲೂ ಕನ್ನಡ ಚಿತ್ರರಂಗದಲ್ಲಿ ರಿಲೀಸ್ ಮಾಡೋದೇ ಕಷ್ಟ ಅನ್ನೋ ಒಂದು ಟೈಮಲ್ಲಿ ನೀವು ರೀ ರಿಲೀಸ್ ಅಂತಿದ್ದೀರಾ, ನಿಮಗೊಂದು ಸತ್ಯ ಹೇಳ್ತೀನಿ ಕುಮಾರ್ ಅವರೇ ಅಂದ್ಬಿಟ್ಟು ಪ್ರೊಡ್ಯೂಸರ್ಗೆ ಒಂದು ಟ್ರತ್ ಹೇಳಿದ್ರು. ಸ್ನೇಹಲೋಕ ಅಂತ ಒಂದು ಸಿನಿಮಾ, ನನಗೂ ನಿರ್ಮಾಪಕರಿಗೂ ಇಬ್ಬರಿಗೂ ಕಾನ್ಫಿಡೆನ್ಸ್ ಇತ್ತು, ಸಿನಿಮಾ ಚೆನ್ನಾಗಿದೆ, ರಿಲೀಸ್ ಮಾಡಿದ್ವಿ. ಕಾರಣಾಂತರಗಳಿಂದ ಅದು ಚಿತ್ರಮಂದಿರದಲ್ಲಿ ಸಕ್ಸಸ್ ಕಾಣಲಿಲ್ಲ. ಅದಾದ ಮೂರೇ ತಿಂಗಳಿಗೆ ರಿಲೀಸ್ ಮಾಡಬೇಕು ಅಂತ ಪ್ಲಾನ್ ಮಾಡಿ ರಿಲೀಸ್ ಮಾಡಿದ್ವಿ. That became hundred days film. So ಒಂದು ಒಳ್ಳೆ ಸಿನಿಮಾ ಯಾವತ್ತೂ ಗೆಲ್ಲುತ್ತೆ, ಭಾಳ ಅದ್ಭುತವಾಗಿ ಮಾಡಿದ್ದಾರೆ ಸಿನಿಮಾನ ಅಂತ ಹೇಳಿದ್ರು. ಸೊ ಇದು ಇನ್ಸ್ಪೈರಿಂಗ್ ಆಗಿ ನಾವು ಮತ್ತೆ ಆ ಟ್ವೆಂಟಿ ಒನ್ ಮಿನಿಟ್ಸ್ ಆ್ಯಡ್ ಮಾಡೋ ಸಿನಿಮಾನ, ಒರಿಜಿನಲ್ ಸಿನಿಮಾ ಇದೆ, ಈಗೇನು ರೆಡಿ ಮಾಡಿದ್ದೀವಲ್ಲ, this is the original cinema and this is what the film I conceived. So ಈ ಸಿನಿಮಾನ ರಿಲೀಸ್ ಮಾಡ್ತಾ ಇದ್ದೀವಿ. ಆ್ಯಕ್ಚುಲ್ ರಿಲೀಸ್ ಇದೆ, ಜೂನ್ ಆರಕ್ಕೆ ರಿಲೀಸ್ ಇದೆ. ವಿಶ್ವದಾದ್ಯಂತ ರಿಲೀಸ್ ಮಾಡ್ತಾ ಇದ್ದೀವಿ. U K, U S, Gulf countries, Switzerland, ತುಂಬ ದೇಶಗಳಲ್ಲಿ ರಿಲೀಸ್ ಮಾಡೋದು ಪ್ಲ್ಯಾನ್ ಮಾಡಿದ್ದೀವಿ. ಕರ್ನಾಟಕದಲ್ಲಿ ವಿಶಾಲ ಕರ್ನಾಟಕವನ್ನು ಜಯಣ್ಣ ಫಿಲ್ಮ್ಸ್ ರಿಲೀಸ್ ಮಾಡ್ತಾ ಇದೆ.
ಸೊ ಈ ಜೂನ್ ಆರಕ್ಕೆ ಅಂತ ಡೇಟ್ ಅನೌನ್ಸ್ ಮಾಡಿ ಈ ಚೇಂಬರ್ ಮೂಲಕ, ಯಾಕೆಂತಂದರೆ ನಮ್ಮ ಅಷ್ಟು ಸಮಸ್ಯೆಗಳು ಬಂದಾಗ ಚೇಂಬರು ನಮಗೆ ಬೆನ್ನೆಲುಬಾಗಿ ನಿಂತ್ಕೊಂಡು ಎಲ್ಲ ಪದಾಧಿಕಾರಿಗಳು ನಾನು thanks ಹೇಳ್ತಾ ಈ ಚೇಂಬರಿಂದನೇ ಈ ಒಂದು ರಿಲೀಸ್ ಡೇಟ್ ಅನೌನ್ಸ್ ಮಾಡಬೇಕು ಅಂತ ನಿರ್ಮಾಪಕರು ಡಿಸೈಡ್ ಮಾಡಿದ್ರು. ಇದ್ರ ಜೊತೆಗೆ ನಮಗೆ ಕನ್ನಡ ಚಿತ್ರರಂಗದ ಅನೇಕ ತಂತ್ರಜ್ಞರು, ಅನೇಕ ಕಲಾವಿದರು, ನಿರ್ಮಾಪಕರು ಎಲ್ಲರೂ ಈ ರಿಲೀಸ್ಗೆ ಸಪೋರ್ಟ್ ಮಾಡಿದ್ದಾರೆ. ಲೈಕ್ ರಾಘವೇಂದ್ರ ವೆಂಕಟೇಶ್ ಅವರು ಆಗ್ಬೋದು, ಕೆ ಪಿ ಶ್ರೀಕಾಂತ್ ಅವರು, ಹೀಗೆ ದೊಡ್ಡ ದೊಡ್ಡ ಗಣ್ಯರು, ಆ್ಯಕ್ಟರ್ಸು, ನಮ್ಮೆಲ್ಲ ಇಡೀ ಚಿತ್ರತಂಡ ಎಲ್ಲರೂ ಸಪೋರ್ಟ್ ಆಗಿ, ಇಲ್ಲ ಈ ಸಿನಿಮಾ ತುಂಬ ಚೆನ್ನಾಗಿದೆ, ದೊಡ್ಡ ಹಿಟ್ ಆಗುತ್ತೆ, ರಿಲೀಸ್ ಮಾಡೋಣ ಅಂತ ಪ್ಲಾನ್ ಮಾಡಿ ಮತ್ತೆ ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕಿ ರಿಲೀಸ್ ಮಾಡ್ತಾ ಇದ್ದೀವಿ. ಇವತ್ತಿಂದ ಇದು ಪಬ್ಲಿಸಿಟಿ ಶುರುವಾಗ್ತಾ ಇದೆ. ಜೂನ್ ಎರಡು ನಮ್ಮ ಶಿವರ Shivanna ವರು ಅವರ ಮುಖ್ಯಸ್ಥಿಗೆಯಲ್ಲಿ ಮೇಜರ್ ಆಗಿ ಒಂದು ಪ್ರೀ ರಿಲೀಸ್ ಇವೆಂಟ್ ಮಾಡ್ತಾ ಇದ್ದೀವಿ. ಅವತ್ತು ನಮ್ಮ ಸಿನಿಮಾದ ಎಲ್ಲ ಕಲಾವಿದರು, ಎಲ್ಲ ತಂತ್ರಜ್ಞರು ನಿಮ್ಮನ್ನು ಭೇಟಿ ಮಾಡ್ತಾರೆ. ಸೊ ಒಂದೊಂದು ಹಂತದಲ್ಲಿ ಒಂದು ನೋಡಿ, ದುಬೈಯಿಂದ ಆಫರ್ ಬಂದಿದೆ. ದುಬೈನಲ್ಲಿ ಈ ಚಿತ್ರದ ಒಂದು ಪ್ರೀಮಿಯರ್ ಶೋ ಮಾಡಿ, ನಮ್ಮ ಸಪೋರ್ಟ್ ನಿಮಗಿದೆ, ಇಲ್ಲಿ ನಾವು ಪ್ರಮೋಟ್ ಮಾಡ್ತೀವಿ ಅಂತ ಅಲ್ಲೂ ಕೂಡ ಆಫರ್ ಬಂದಿದೆ, ಅಲ್ಲಿಗೂ ಹೋಗ್ತಾ ಇದ್ದೀವಿ. ಮತ್ತು ಪ್ರೆಸ್ ಮೀಟ್ಗಳಿದೆ, ಪ್ರೀ ರಿಲೀಸ್ ಇವೆಂಟ್ ಇದೆ, ಹೀಗೆ ಅನೇಕ ಪ್ಲ್ಯಾಟ್ಫಾರ್ಮಲ್ಲಿ ಪ್ರಮೋಷನ್ನ ಪ್ಲ್ಯಾನ್ ಮಾಡಿದ್ದೀವಿ. ಇವತ್ತು ಸಂಜೆ ಕನ್ನಡ ಚಿತ್ರರಂಗದ ಪ್ರಮುಖ ಇಪ್ಪತ್ತೆರಡು ನಿರ್ದೇಶಕರು ಈ ಸಿನಿಮಾನ ನೋಡ್ತಾ ಇದ್ದಾರೆ.
ಅವ್ರ ಹೆಸರು ಹೇಳ್ಬೋದು ಸರ್ ಕೆಲವರು.
ಎಸ್ ನಾರಾಯಣ್ ಅವರು, ದಿನೇಶ್ ಬಾಬು ಅವರು, ಆಮೇಲೆ ಎಸ್ ಮಹೇಂದರ್ ಅವರು, ಡೈರೆಕ್ಟರ್ ಆರ್ ಚಂದ್ರು ಅವರು, ಸಾಕಷ್ಟು ಜನ ಇದ್ದಾರೆ. ಎ ಪಿ ಅರ್ಜುನ್, ಭಾಳಷ್ಟು ಜನ ನಿರ್ದೇಶಕರು, ಇಪ್ಪತ್ತೆರಡು ಜನ ನಿರ್ದೇಶಕರು ನೋಡ್ತಾ ಇದ್ದಾರೆ. ನಾನು ಅದನ್ನು ಕಳಿಸ್ಕೊಡ್ತೀನಿ ನಿಮಗೆ ಆ ಕಂಪ್ಲೀಟ್ ಡೀಟೇಲ್.
ಸರ್, ಈಗ ಮಹೇಂದ್ರ ಸರ್ ಹೆಸರು ಹೇಳಿದ್ರಿ, ಸ್ನೇಹಲೋಕ ಹೆಸರು ಹೇಳಿದ್ರಿ. ಅದು ಹದಿನೈದು ಇಪ್ಪತ್ತು ವರ್ಷ ಹಳೆಯ ಸಿನಿಮಾ. ಅವತ್ತಿನ ಕಾಲನೇ ಬೇರೆ, ಅವತ್ತಿನ ಸಿನಿಮಾ ನೋಡೋ ರೀತಿಯೇ ಬೇರೆ, ಕಮರ್ಷಿಯಲ್ ವೈಸು ಬೇರೆ ಇತ್ತು. ಈಗ ಎಗೈನು ರಿಲೀಸ್ ಆಗಿರೋ ಸಿನಿಮಾ ಮತ್ತೆ ರಿಲೀಸ್ ಮಾಡಿ ನೀವು ಸಕ್ಸಸ್ ಆಗುತ್ತಾ ಅನ್ನೋದು, ರೀಚ್ ಆಗುತ್ತಾ ಜನಕ್ಕೆ?
ಹಂಡ್ರೆಡ್ ಪರ್ಸೆಂಟ್ ಸರ್. ಯಾಕೆಂದರೆ ಈಗ ನಿಮಗೆ ಹಿಂದಿಯಲ್ಲಿ ಒಂದು ಸಿನಿಮಾ ಸಿನಿಮಾ ರಿಲೀಸ್ ಆಯಿತು
ಸನಮ್ ತೆರಿ ಕಸಮ್.
ಜನವರಿ ಸೆವೆಂಟೀನ್ತ್, ಸನಮ್ ತೆರಿ ಕಸಮ್ ಅಂತ. ಆ ಸಿನಿಮಾ ರಿಲೀಸ್ ಆದಾಗ ಸರಿ ಸುಮಾರು ಒಂಬತ್ತು ಕೋಟಿ ಲಾಸ್ ಆಗಿತ್ತಂತೆ ನಿರ್ಮಾಪಕರಿಗೆ. ಮತ್ತೆ ರೀ ರಿಲೀಸ್ ಪ್ಲಾನ್ ಮಾಡಿ ಈಗ ಅದು ಹಂಡ್ರೆಡ್ ಕ್ರೋರ್ಸ್ ಕ್ಲಬ್ ಸೇರಿತು. ಆ ಸತ್ಯ ನಿಮಗೆ ಗೊತ್ತೇ ಇದೆ. ಸನಮ್ ತೆರಿ ಕಸಮ್ ಅಂತ ನೈನ್ ಇಯರ್ಸ್ ಆದ್ಮೇಲೆ ಮಾಡ್ಯಾರ.
ನೈನ್ ಇಯರ್ಸ್ ಆದ್ಮೇಲೆ ಮಾಡಿದ್ರು ಸರ್.
ಸೊ ಕಾಲ ಬದಲಾಗಿದೆ, ಆದರೆ ಸಿನಿಮಾ ಬದಲಾಗಿಲ್ಲ, ಪ್ರೇಕ್ಷಕರು ಬದಲಾಗಿಲ್ಲ. ಒಳ್ಳೆ ಸಿನಿಮಾ ಅಂದರೆ ಅವ್ರು ಡೆಫಿನೆಟ್ ಆಗಿ ನೋಡ್ತಾರೆ, ಡೆಫಿನೆಟ್ ಆಗಿ ಹಿಟ್ ಮಾಡ್ತಾರೆ. ಆ ಸಿನಿಮಾನ ರೀಚ್ ಮಾಡಿಸೋದಷ್ಟೇ ನಮ್ಮ ಕೆಲಸ ಅವರಿಗೆ. ಆ ಸಿನಿಮಾ ರೀಚ್ ಆಗಬೇಕು ಅಂದರೆ ಸಾಕಷ್ಟು ಪಬ್ಲಿಸಿಟಿ ಆಗಬೇಕು. ಆ ಪಬ್ಲಿಸಿಟಿ ಮಾಡೋ ಕಡೆ ನಾವೀಗ ಗಮನ ಹರಿಸ್ತಾ ಇದ್ದೀವಿ.
ಸರ್, ಫಸ್ಟ್ ಟೈಮ್ ರಿಲೀಸ್ ಆಗೋಕ್ಕಿಂತ ಮುಂಚೆನೇ ಗೊತ್ತಿತ್ತಲ್ಲ ಸರ್ ನಿಮ್ಗೆ, ಎಷ್ಟೇ ಬಂದಿದ್ದು ಆಗಲ್ಲ ಅಂತೇಳಿ, ಸಮಸ್ಯೆ ಆಗುತ್ತೆ ಅಂತೇಳಿ ಗೊತ್ತಿತ್ತಲ್ಲ ಸರ್?
ಗೊತ್ತಿರಲಿಲ್ಲ, ಗೊತ್ತಿರಲಿಲ್ಲ. ಯಾಕೆ ಯಾಕೆ ಗೊತ್ತಿರಲಿಲ್ಲ ಅಂದರೆ ಅದು ನಮ್ಗೆ ಸಿಕ್ಕಿದೆ ಏಳನೇ ತಾರೀಕು ಅಷ್ಟೇ.
ಈ ಸಿ ಜಿ ಪೋರ್ಷನ್ ಏನಿತ್ತು ಅದು ನಮಗೆ ಏಳನೇ ತಾರೀಕು ಸಂಜೆ ಸಿಗ್ತಾ ಇತ್ತು. ಎಂಟನೇ ತಾರೀಕು ಬೆಳಿಗ್ಗೆ ಅದನ್ನು ಜಾಯಿನ್ ಮಾಡಿ ಎಂಟನೇ ತಾರೀಕು night Q B F approval, ಒಂಬತ್ತನೇ ತಾರೀಕು ಒಂದಿನ ಟೈಮ್ ಇರುತ್ತೆ, ಹತ್ತನೇ ತಾರೀಕು ರಿಲೀಸ್ ಅಂತ ಪ್ಲಾನ್ ಆಗಿದೆ. ಸೊ ಸೆವೆಂತ್ ಯಾವಾಗ ಬಂತು ಲ್ಯಾಬಲ್ಲಿ ಕಟ್ ಟೋಟಲ್ ಕಂಟೆಂಟ್ ಸ್ಟ್ರಕ್ ಆಗುತ್ತೆ. ಇದು ಆಗಿದ್ದು ಪ್ರಾಬ್ಲಮ್ಮು. ಈಗ ಎಲ್ಲವೂ ತೆರವಾಗಿದೆ, everything is clear, dismissed, stay ಎಲ್ಲ ಡಿಸ್ಮಿಸ್ ಆಗಿದೆ.
ಡಿಸ್ ಡಿಸ್ಮಿಸ್ ಆಗಿದೆ.
ಇಪ್ಪತ್ತೊಂದು ನಿಮಿಷ ಫುಟೇಜು ಸಿಕ್ಕಿದೆ. ಮತ್ತೆ ನಾವು ರೀ ರೆಕಾರ್ಡಿಂಗ್ ಮಾಡಿ ಇಡೀ ಸಿನಿಮಾನ ಈ ಇಪ್ಪತ್ತೊಂದು ನಿಮಿಷ ಸೇರಿಸಿದ ತಕ್ಷಣ ಅದ್ರ ಶೇಪ್ ಚೇಂಜ್ ಆಗ್ಬಿಡುತ್ತೆ.
ಬಿಫೋರ್ ಡ್ಯೂರೇಷನ್ ಎಷ್ಟಿತ್ತು ಸರ್ ಅದು?
ಎರಡು ಗಂಟೆ ಎರಡು ನಿಮಿಷ ಆಯಿತು, ಈಗ ಎರಡು ಗಂಟೆ ಇಪ್ಪತ್ತ್ಮೂರು ನಿಮಿಷ ಆಯಿತು.
ಅಂದರೆ ಎಡಿಟಿಂಗ್ ವೈಸು ಚೇಂಜ್ ಮಾಡಿದ್ದೀರಾ ಸರ್, ಅಥವಾ ಇದನ್ನು ಸಪ್ರೇಟಾಗಿ ಆ್ಯಡ್ ಹೇಗೆ?
ಹೌದು ಹೌದು. ಮ ಏನಾಗಿತ್ತು, ಸಿನಿಮಾದಲ್ಲಿ ಆರು ಜಂಬೋ ರೀಲ್ ಇದೆ. ಒಂದೊಂದು ರೀಲಲ್ಲಿ ಸರಿಸುಮಾರು ಎರಡರಿಂದ ಮೂರು ನಿಮಿಷ, ಅದೆಲ್ಲ ಇನ್ ಬಿಟ್ವೀನ್ ಸೀನ್ಸು, ಅದು ಸಿ ಜಿಯಲ್ಲಿತ್ತು. ಸೊ ಅದನ್ನು ಆ ರೀಲ್ಗೆ ಇನ್ಸರ್ಟ್ ಮಾಡಿದ ತಕ್ಷಣ ಎಲ್ಲ ಫುಟೇಜು ಚೇಂಜ್ ಆಗ್ಬಿಡುತ್ತೆ. ಸೊ ರೀ ರೆಕಾರ್ಡಿಂಗು ಚೇಂಜ್ ಆಗಿಬಿಡುತ್ತೆ, ಎಫೆಕ್ಟ್ ಚೇಂಜ್ ಆಗ್ಬಿಡುತ್ತೆ, ಪ್ರತಿಯೊಂದು ಚೇಂಜ್ ಆಗ್ಬಿಡುತ್ತೆ. ಆ ಚೇಂಜ್ ಆದಾಗ ನಾವು ಮತ್ತೆ ರೀವರ್ಕ್ ಮಾಡಬೇಕು. It's like almost ಒಂದು fifty lakhs to rework. So ಸಾಕಷ್ಟು ಲಾಸ್ ಆಗಿದೆ ನಿರ್ಮಾಪಕರಿಗೆ. ಮತ್ತೆ ಈಗ ಕೋಟಿಗಟ್ಟಲೆ ಬಂಡವಾಳ ರಿಲೀಸ್ ಮಾಡ್ತಾ ಇದ್ದಾರೆ. ಅವರ ಧೈರ್ಯವನ್ನು, ಅವರ ಸಪೋರ್ಟನ್ನು ನಾನು ಇಲ್ಲಿ ಮೆಚ್ಚಿ ನಿಜವಾಗ್ಲೂ I am very happy to have such producers. ಒಂದು ರೀ ರಿಲೀಸ್ ಅಂತ ತಕ್ಷಣ ಮತ್ತೆ ರೀ ರೀಕನ್ಸ್ಟ್ರಕ್ಷನ್, ಒಂದು ಮನೆ ಹೊಡೆದಾಕ್ಬಿಟ್ಟು ಕಟ್ದಂಗೆ ಅದು. ಸೊ ಈಗ ಸಿನಿಮಾ ಬಹಳ ಅದ್ಭುತವಾಗಿದೆ. You will all love the film. ಅದು ಆ್ಯಸ್ ಅ ಒಬ್ಬ ಡೈರೆಕ್ಟರ್ ಆಗಿ ನಾನು ನಿಮ್ಗೆ ಕೊಡೋ ಕಾನ್ಫಿಡೆಂಟ್. ಆ್ಯಂಡ್ ಸಿನಿಮಾ ಈ ಸರಿ ಡೆಫಿನೆಟ್ ಆಗಿ ಹಿಟ್ ಆಗುತ್ತೆ ಅನ್ನೋ ನಂಬಿಕೆ ಕೂಡ ಇದೆ.
ಸರ್, ಲಾಸ್ಟ್ ಟೈಮು ನಿಮಗೆ ಹೀರೋಯಿನ್ ಕಡೆಯಿಂದ ನೀವು ಅಂದ್ಕೊಂಡಷ್ಟು ಸಪೋರ್ಟ್ ಸಿಕ್ಕದಂಗಿರಲಿಲ್ಲ. ಈ ಸಲ ಏನಾದರೂ ಸಿಗೋ ಚಾನ್ಸಸ್ ಇದೆಯಾ? ಇವತ್ತು ಫಸ್ಟ್ ಪ್ರಮೋಷನಲ್ ಇದು ಅಂತ ಹೇಳಿದ್ರೆ ಇದರಲ್ಲಿ ಅವ್ರು ಕಾಣಿಸ್ತಾ ಇಲ್ಲ.
ಇಲ್ಲ, ಲಾಸ್ಟ್ ಟೈಮು ಕೂಡ ಏನಾಗುತ್ತೆ, ಈಗ ಹೀರೋ ಈ ಕಲಾವಿದ್ರದ್ದು ಏನಾಗುತ್ತೆ, ಅವರು ಸಾಕಷ್ಟು ಸಿನಿಮಾಗಳು ಮಾಡ್ತಿರ್ತಾರೆ, ಸಾಕಷ್ಟು ಜಾಗಗಳಲ್ಲಿರ್ತಾರೆ. ಕೆಲವು ಸಾರಿ ಹೊಂದಾಣಿಕೆ ಆಗದೆ ಇರ್ಬೋದು, ಹಂಗಾಗಿ ಸಾಕಷ್ಟು ಬಂದಿಲ್ಲ ಅಂತ ಅನ್ಸುತ್ತೆ ನಿಮಗೆ. ಬಂದಿದ್ದಾರೆ, ಲಾಸ್ಟ್ ಟೈಮ್ ಬಂದಿದ್ದಾರೆ, ಈ ಸರಿನೂ ಬರ್ತಾರೆ. ಸೊ ಪ್ರೀ ರಿಲೀಸ್ ಇವೆಂಟಲ್ಲಿ ಡೆಫಿನೆಟ್ಲಿ can meet.
ಅಲ್ಲ, ಈಗ ಕಿಟ್ಟಿ ಸರ್ ಸಾಕಷ್ಟು ಸಿನಿಮಾಗಳು ಮಾಡ್ತಿದ್ದಾರೆ ಸರ್, ಬಟ್ ಅವರೆಲ್ಲದಕ್ಕೂ ಅಟೆಂಡ್ ಆಗಿ ಡೇ ಒನ್ನಿಂದ ಎಲ್ಲ ಪ್ರೆಸ್ ಮೀಟ್ಗಳು ಇದ್ದಾರೆ. ಮೇಡಮ್ ಅವರು ಇರಲ್ವಲ್ಲ ಅಂತ.
ಅಲ್ಲಿ ಕಿಟ್ಟ ಕಿಟ್ಟಪ್ಪಂಗೆ ಏನಾಗಿದೆ, we both are friends, ಇಪ್ಪತ್ನಾಲ್ಕು ಗಂಟೆ ಜೊತೆಲಿರೋ ಫ್ರೆಂಡ್ಸು. ಸೊ ನಾವೆಲ್ಲಿದ್ರು ಅವ್ರು ಇರಲೇಬೇಕು, ಆ ಕಂಪಲ್ಷನ್ ಇದೆ. ಸೊ ಹಂಗಾಗಿ ಸಿಗ್ತಾರೆ, ಅವರು ಬ್ಯುಸಿ ಇದ್ದಾರೆ.
ಅಲ್ಲಿ ಫ್ರೆಂಡ್ ಫ್ರೆಂಡ್ಶಿಪ್ ಬೇರೆ, ಸಿನಿಮಾ ಬೇರೆ ಅಲ್ಲ ಸರ್. ಸಿನಿಮಾ ಪ್ರಮೋಷನ್ ಅಂದಾಗ
ಹೌದು ಸರ್,
ಹೌದು,
ಹೀರೋಯಿನ್ದು ತುಂಬ ಕೌಂಟ್ ಆಗುತ್ತೆ. ನಿಮ್ಮ ಫ್ರೆಂಡ್ಶಿಪ್ ಇರ್ಬೋದು, ದಿನ ದಿನ ಜೊತೆ ಓಡಾಡ್ಬೋದು ನೀವು.
ಅದು ಪಾರ್ಟ್ ಆಫ್ ಸಿನಿಮಾ ತಾನೆ?
ಸಿನಿಮಾ ಅಂತ ಬಂದಾಗ ಹೀರೋಯಿನ್ ಅಂತ ಒಂದು ಕೂತ್ಕೊಂಡ ಈ ಪ್ರೆಸ್ ಮೀಟಲ್ಲಿ ಕಿಟ್ಟಿ ಸರ್ ಜೊತೆ ಅವ್ರು ಕೂತ್ಕೊಂಡಾಗ ತುಂಬ ಕೌಂಟ್ ಆಗ್ತಿತ್ತು.
ಆ ಪಾರ್ಟ್ ಆಫ್ ಸಿನಿಮಾ.
ಮೇ ಬಿ ನಮ್ಗೆ ಅನ್ಸಿರೋದು ಏನೋ ಅವ್ರು ಬರೋದಿಲ್ವೇನೋ, ಕರಿತಾ ಇಲ್ವೇನೋ, ಅದು ಅವ್ರಿಗೆ ಮ್ಯಾಚ್ ಆಗ್ತಿಲ್ವೇನೋ ಆ ಥರ.
ಇಲ್ಲ, ಇವತ್ತು ಶೂಟಿಂಗಲ್ಲಿ ಇದ್ದಾರೆ ಅವರು, ಹಂಗಾಗಿ ಬಂದಿಲ್ಲ. ಡೆಫಿನೆಟ್ ಆಗಿ ಎರಡನೇ ತಾರೀಕು ಬರ್ತಾರೆ, ಪ್ರೀ ರಿಲೀಸ್ ಇವೆಂಟ್ಗೆ ಬರ್ತಾರೆ. ಪ್ರೀ ರಿಲೀಸ್ ಇವೆಂಟ್ಗೆ ಸಿನಿಮಾದ ಎಲ್ಲ ಕಲಾವಿದರು, ಎಲ್ಲ ತಂತ್ರಜ್ಞರು ಬರ್ತಾರೆ.
Kitty sir.